London Bridge Exotic Live Birds and Pets Zoo Park ಇದೀಗ ನಮ್ಮ ಕೋಲಾರಿನಲ್ಲಿ. ಬನ್ನಿ, ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಝೂ ಪಾರ್ಕ್ ಆನಂದಿಸಿ. ಪಕ್ಷಿಗಳು ಮತ್ತು ಪೆಟ್ಸ್ ಅಂದ್ರೆ ಎಲ್ಲರಿಗೂ ಇಷ್ಟ. ಲೈವ್ ಪಕ್ಷಿಗಳು ಮತ್ತು ಹಾವುಗಳು, ಕೆಮಿಲಿಯಾನ್ಗಳಂತಹ ರೆಪ್ಟೈಲ್ಗಳನ್ನು ಹಿಡಿದಿಟ್ಟುಕೊಳ್ಳಲು ಮತ್ತು ಫೋಟೋಗಳನ್ನು ಸೆರೆ ಹಿಡಿಯುವ ಅವಕಾಶವನ್ನು ಪಡೆಯಿರಿ. ಕೋಲಾರದಲ್ಲಿ ಮುದ್ದಾದ ಸಾಕು ಪ್ರಾಣಿಗಳು ಮತ್ತು ವಿಲಕ್ಷಣ ಪಕ್ಷಿಗಳೊಂದಿಗೆ ಲಂಡನ್ ಸೇತುವೆಯ ಪ್ರತಿಕೃತಿಯನ್ನು ವೀಕ್ಷಿಸಲು ಇಂದೇ ಬನ್ನಿ. ಲೈವ್ ಎಕ್ಸಾಟಿಕ್ ಪಕ್ಷಿಗಳ ಸೌಂದರ್ಯವನ್ನು ನೋಡಿ, ಅಮ್ಯೂಸ್ಮೆಂಟ್ ರೈಡ್ಗಳ ಥ್ರಿಲ್ ಅನ್ನು ಅನುಭವಿಸಿ, ಮಕ್ಕಳ ಆಟದ ವಲಯದಲ್ಲಿ ನಿಮ್ಮ ಮಕ್ಕಳನ್ನು ತೊಡಗಿಸಿಕೊಳ್ಳಿ ಮತ್ತು ಫುಡ್ ಕೋರ್ಟ್ಗಳಲ್ಲಿ ಉತ್ತಮ ಆಹಾರವನ್ನು ಸೇವಿಸಿ ಮತ್ತು ವಿವಿಧ ರೀತಿಯ ವ್ಯಾಪಾರ ಶ್ರೇಣಿಯ ಸ್ಟಾಲ್ಗಳನ್ನು ಅನ್ವೇಷಿಸಿ. ಈ ಉತ್ಸಾಹವನ್ನು ಪಡೆಯಲು ಇಂದೇ London Bridge Exotic Live Birds and Pets Zoo ಪಾರ್ಕ್ಗೆ ಭೇಟಿ ನೀಡಿ. ಝೂ ಪಾರ್ಕ್ ಏಪ್ರಿಲ್ ಐದರಂದು ಪ್ರಾರಂಭವಾಗುತ್ತದೆ ಮತ್ತು ಸಮಯ ಸಂಜೆ ನಾಲ್ಕೂವರೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double eight six one two double nine seven double zero nine three nine zero two zero three zero nine six. ವಿಳಾಸ: London Bridge Exotic Live Birds and Pets Zoo Park, Pavan College ground ಹತ್ತಿರ, ಬೆಂಗಳೂರು ತಿರುಪತಿ ಹೈವೇ, ಟೊಮ್ಯಾಟೊ ಮಾರ್ಕೆಟ್ ಹಿಂಭಾಗ, ಕೋಲಾರ.
ಎಲ್ಲ ಆ ಥರ ಅದು ಎಲ್ಲ ಮಕ್ಕಳು ನೋಡಿ ಅನುಭವಿಸ್ಬೋದು. ಮತ್ತು ಎಲ್ಲ ಅಮ್ಯೂಸ್ಮೆಂಟ್ ಪಾರ್ಕು ಇದೆ, ಜೊತೆಗೆ ಎಂಟರ್ಟೈನ್ಮೆಂಟ್, ಜೈಂಟ್ ವೀಲು, ಕೊಲಂಬಸ್ಸು, ಡ್ರ್ಯಾಗನ್ನು, ಮಕ್ಕಳಾಡೋ ರೈಡ್ಸು ಎಲ್ಲ ಸುಮಾರಿದೆ. ಎಲ್ಲ ನೋಡಿ ಆನಂದ ಪಡ್ಬೋದು ಎಲ್ಲ. ಮತ್ತು ಊಟ, ತಿಂಡಿ, ತಿನಿಸು, ice cream, cool drinks, water, ಹಪ್ಪಳ, ಬಜ್ಜಿ ಎಲ್ಲ ಫುಡ್ಡು ಎಲ್ಲ ಮಾಡ್ಬೋದು.
ಹಪ್ಪಳ
ಅದೆಲ್ಲ ಚೆನ್ನಾಗಿದೆ. ನಿಮ್ಮ ಬಂದು ಎಲ್ಲ ಫ್ಯಾಮ್ಲಿ ಜೊತೆ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಜಾಲಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ನೀವು ಸಮ್ಮರ್ ವೆಕೇಷನ್ಗೆ ಈಚೆ ಅಲ್ಲಿ ಇಲ್ಲಿ ಹೋಗೋ ಬದಲು ಇಲ್ಲೇ ಬಂದು ಎಲ್ಲ ನೀವು ಕೋಲಾರ ನಿಮ್ಮ ನಗರದಲ್ಲೇ ಬಂದಿದ್ದೀವಿ, ನೀವು ಇಲ್ಲೇ ಬಂದು ಆನಂದ ಪಡಿಸಿ. ಎಲ್ಲ ಮಕ್ಕಳು ಹೆಂಗೂ ಬೇಸಿಗೆ ರಜೆ ಇದೆ ಅಂದ್ಬಿಟ್ಟು ನಾವು ಇಲ್ಲಿ ಹಾಕಿದ್ದೀವಿ. ಅಲ್ಲಿ ಇಲ್ಲಿ ಬೆಂಗಳೂರಿಗೆ ಅಲ್ಲಿ ಎಲ್ಲ ಹೋಗ್ಬೇಕಾಗಿ ಬೇಕಾಗಿಲ್ಲ, ಅದೆಲ್ಲ ಇಲ್ಲೇ ತಂದಿದ್ದೀವಿ ನಾವು.
ಅಂಗಡಿಗಳು ಎಲ್ಲ ಎಲ್ಲ ಅಂಗಡಿ ಬ್ಯಾಗ್ಸ್.